ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸಹೋದರಿಯರೇ, ನಿಮ್ಮನ್ನೆಲ್ಲ ನೋಡಿದಾಗ ಇಲ್ಲಿ ಭಾರಿ ಖುಷಿ ಆಗತ್ತೆ. ನೀವೆಲ್ಲ ಒಗ್ಗಟ್ಟಾಗಿ ಇಷ್ಟಿರೋ ಹಾಗೆ ಮನೇಲಿ ಇದ್ಬಿಟ್ರೆ ಕೋರ್ಟಿಗೆ ಕೇಸೇ ಬರಲ್ಲ. ನನಗೆ ಬೇಕಾಗಿರೋದು ನೀವೆಲ್ಲ ಜಂಜಾಟದಲ್ಲಿ ಮುಳುಗಬೇಡಿ, ಜೀವನದ ಮೌಲ್ಯದ ಜೊತೆ ಬದುಕಿ.
ಎಲ್ರಿಗೂ ಒಂದೊಂದು ಸಾಧನೆ ಬಗ್ಗೆ, ಸಂತೋಷದ ಬಗ್ಗೆ, ಸಂಗೀತದ ಬಗ್ಗೆ, ಮನೆಯಲ್ಲಿ ಯಾವ ಥರ ಗೃಹಿಣಿ ಮಾಡ್ತಾಳೆ ಅನ್ನೋದ್ರ ಬಗ್ಗೆ. ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ, ಸುಮ್ಮನೆ ಎಂದು ಕುಳಿತವಳಲ್ಲ, ಸುಮ್ಮನೆ ಎಂದು ಕುಳಿತವಳಲ್ಲ, ಆದರೂ ಇವಳು ಉದ್ಯೋಗಿಯಲ್ಲ, ಆದರೂ ಇವಳು ಉದ್ಯೋಗಿಯಲ್ಲ. ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ.
ಸುಮುಖಂ ನಂದಕುಮಾರ ಹೇರಂಬಂ, ನಂದ ನಂದ ಹೇ ಪ್ರಿಯ ಸುಮುಖಂ ನಂದಕುಮಾರ ಹೇರಂಬಂ, ನವರಾಗ ಪ್ರಿಯ ಸಂಗೀತಂ, ನವರಾಗ ಪ್ರಿಯ ಸಂಗೀತಂ, ನವರಾತ್ರಿಯುತ ನವರಂಗಂ, ನವರಾತ್ರಿಯುತ ನವರಂಗಂ, ನಂದ ನಂದ ಹೇ ಪ್ರಿಯ ಸುಮುಖಂ ನಂದಕುಮಾರ ಹೇರಂಬಂ. ತವರ ಮನೆಯ ದೀಪ ತವರೇರೆ ನೋಡೇನ, ಹತ್ತು ಬೆರಳಚ್ಚಿ ಶರಣೆಂದು, ಹತ್ತು ಬೆರಳಚ್ಚಿ ಶರಣೆಂದು ತಮದೀರು ಜಯವಂತರಾಗಿ ಇರಲೆಂದು, ಜಯವಂತರಾಗಿ ಇರಲೆಂದು, ಜಯವಂತರಾಗಿ ಇರಲೆಂದು.
ಮಗಳಿಗೆ ಬಂದು ಅಳಿಯ ಹೇಳ್ಕೊಟ್ಟು, ಮನೆ ಹೊಡಿತಾರಲ್ಲ, ಅದು ಭಾರಿ ತುಂಬಾ ಕಷ್ಟ. ಆ ಲೆವೆಲ್ವರೆಗೂ ನೀವು ಬಿಟ್ಕೊಡ್ಬೇಡಿ. ಕೊಡಲ್ಲ, ನಾವು ಸತ್ ಮೇಲೆ ಕೊಡ್ತೀವಿ, ತಗೊಂಡೋಗಿ ಮದುವೆ ಮಾಡಿ ಓದಿಸಿದೀವಿ, ಕೆಲಸ ಕೊಡ್ಸಿದೀವಿ, ಮದುವೆ ಮಾಡಿದೀವಿ, ನಿಮ್ ಜೀವನ ನಾವು ಹಾಗೆ ಕಷ್ಟಪಟ್ಟು ಇವೆಲ್ಲ ಗಳಿಸಿದೀವಿ ಅನ್ನೋ ವಿಚಾರಗಳನ್ನ ತಿಳ್ಕೊಬೇಕು, ಹೇಳಬೇಕು. ನೀವು ಯಾವಾಗ ಅಯ್ಯೋ ನನ್ಗೇನೋ ಮೈ ಹುಷಾರಿಲ್ಲ ಹಾಸಿಗೆಯಲ್ಲಿ ಇದ್ದೀನಿ ಬರ್ಕೊಟ್ಬಿಡೋಣ ಅಲ್ರಿ, ನಿಮ್ ಕೊನೆಯಲ್ಲಿ ಅವ್ರು ಎಣ ಸುಡಕ್ಕೂ ಬರಲ್ಲ. ಈಗ ಹೇಳ್ತೀವಿ, ನಂಗೆ ತುಂಬಾ ಬರುತ್ತೆ ಕೇಸ್ಗಳು. ಲಾಯರ್ ಮೇಡಮ್ ನೀವು ಬೇಕಾದ್ರೆ ನಮ್ಮಮ್ಮ ಎಲ್ಲ ಕ್ರಿಮೇಷನ್ಸ್ ಎಲ್ಲ ಮಾಡಿರೋದಕ್ಕಂತೆ ನಾವು ಅವ್ರು ನೋಡ್ಕೊಂಡು ನಮಸ್ಕಾರ ಹೊಡಿತಾರೆ. ಇದೇನ್ ದೇವಸ್ಥಾನನ? ಅವ್ರ ಜನ್ಮ ಕೊಟ್ಟಿರೋ ಅಮ್ಮ, ಆಕೆಗೆ ಸಂಸ್ಕಾರ ಮಾಡ್ಬೇಕು. ಲಾಸ್ಟ್ ಅಂತ್ಯ.
ಹೂವ ಮುಡಿದು ಚೆಲುವೆ ತಾನೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು. ಹೆಣ್ಣು ಹೂವ ಮುಡಿದು ಚೆಲುವೆ ತಾನೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು.